ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಕೊಟ್ಟಂತಹ ಹಲವು ಯೋಜನೆಗಳ ವಿಚಾರವಾಗಿ ನಾನು ಬ್ಯಾಕ್ ಟು ಬ್ಯಾಕ್ ಮಾಹಿತಿಯನ್ನ ಕೊಡ್ತಾ ಹೋಗಿದ್ದೀನಿ. ಇವತ್ತು ಮಹಿಳೆಯರಿಗೆ ಸಂಬಂಧಿಸಿದಂತೆ ಒಂದು ಮಹತ್ವದ ಯೋಜನೆಯ ಬಗ್ಗೆ ನಿಮಗೆ ಮಾಹಿತಿಯನ್ನ ಕೊಡ್ತೀನಿ. ಏನಪ್ಪಾ ಆ ಒಂದು ಯೋಜನೆ, ಅದರ ಒಂದು ಉಪಯೋಗವನ್ನ ಯಾವ ರೀತಿಯಾಗಿ ಪಡಿಬಹುದು ಎನ್ನುವಂತ ಒಂದು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇದೇ ರೀತಿಯಾಗಿ ಮಾಹಿತಿಯನ್ನ ಪಡಿಬಹುದಾಗಿದೆ. ಈಗಾಗಲೇ ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಮಹಿಳೆಯರ ಬದುಕು ಸುಧಾರಣೆ ಆಗ್ತಾ ಇದೆ ಎನ್ನುವಂತ ಒಂದು ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಈಗಾಗಲೇ ರಾಜ್ಯ ಸರ್ಕಾರ ಏನು ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ ಗೃಹಲಕ್ಷ್ಮಿ ಯೋಜನೆ ಅಡಿ ಪ್ರತಿಯೊಂದು ಮಹಿಳೆಯರಿಗೂ ಅಂದ್ರೆ ಮನೆಯ ಯಜಮಾನಿಗೂ ಸಹ ಪ್ರತಿ ತಿಂಗಳು 2000 ರೂಪಾಯಿ ಹಣವನ್ನ ಹಾಕ್ತಾ ಬಂದಿದ್ದಾರೆ. ಅದಲ್ಲದೆ ಶೀಘ್ರದಲ್ಲಿ ಸಹ ಮಹಿಳೆಯರಿಗೆ ಸಂಬಂಧಿಸಿದಂತೆ ಅಂದ್ರೆ ಮಹಿಳಾ ಫಲಾನುಭವಿಗಳಿಗೆ ಸಂಬಂಧಿಸಿದಂತೆ ಸಹಕಾರ ಸಂಘಗಳನ್ನ ಸ್ಥಾಪನೆ ಮಾಡಲಾಗುವುದು ಎನ್ನುವಂತ ಒಂದು ಮಾಹಿತಿಯನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಸಚಿವರಾದಂತಹ Laxmi hebbalkar ಅವರು ಹೇಳಿದ್ರು. ಇದಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಅಂದ್ರೆ ಮಹಿಳೆಯರು ಅಂದ್ರೆ ರಾಜ್ಯದಲ್ಲಿರುವಂತಹ ಒಂದು ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿ ಜೀವನವನ್ನ ಕಟ್ಕೊಳ್ಬೇಕು, ಅವರು ಸಹ ದುಡಿಯುವ ಒಂದು ಕೈಯನ್ನ ಬಲಪಡಿಸಬೇಕು ಎನ್ನುವಂತ ಒಂದು ಉದ್ದೇಶದಿಂದಾಗಿ ಈಗಾಗಲೇ ರಾಜ್ಯ ಸರ್ಕಾರ ಪ್ರತಿಯೊಬ್ಬ ಮಹಿಳೆಯರಿಗೆ ಅಂದ್ರೆ ಮನೆಯ ಯಜಮಾನಿಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆಯಡಿ 2000 ರೂಪಾಯಿ ಹಣವನ್ನ ಜಮಾ ಮಾಡ್ತಾ ಬಂದಿದ್ದಾರೆ. ಮಹಿಳೆಯರು ಸ್ವಾವಲಂಬಿಯಾಗಿ ಜೀವಿಸಲು ಸಹಾಯ ಮಾಡಬೇಕು ಎನ್ನುವಂತ ಒಂದು ಚಿಂತನೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಟ್ಕೊಂಡು ಪಂಚ ಗ್ಯಾರಂಟಿ ಯೋಜನೆಗಳನ್ನ ರಾಜ್ಯದಲ್ಲಿ ಜಾರಿಗೆ ತಂದಿದ್ದಾರೆ. ಮಹಿಳೆಯರನ್ನು ಕೇಂದ್ರೀಕೃತವಾಗಿ ಇಟ್ಕೊಂಡು ಈ ಒಂದು ಯೋಜನೆಯನ್ನ ಜಾರಿಗೆ ತರಲಾಗಿದ್ದು, ಕೋಟ್ಯಾಂತರ ರೂಪಾಯಿ ಮಹಿಳೆಯರಿಗೆ ಅಂದ್ರೆ ಕೋಟ್ಯಾಂತರ ಮಹಿಳೆಯರಿಗೆ ಈ ಯೋಜನೆಯ ಒಂದು ಪ್ರಯೋಜನವನ್ನ ಪಡಿತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಜನ ಮಹಿಳೆಯರು 23 ಕಂತಿನ ಹಣವನ್ನು ಸಹ ಪಡೆದಿದ್ದಾರೆ. ಕೆಲವೊಂದು ಜಿಲ್ಲೆಗಳಲ್ಲಿ 22 ಕಂತಿನ ಹಣವೊಂದು ಬರೋಬ್ಬರಿ 42,000 ರೂಪಾಯಿ ಹಣವನ್ನ ಮಹಿಳೆಯರು ಪಡೆದಿದ್ದಾರೆ ಎನ್ನುವಂತ ಒಂದು ಮಾಹಿತಿಯನ್ನ ಸಚಿವರಾದಂತಹ Laxmi hebbalkar ಅವರು ಈಗಾಗಲೇ ಹೇಳಿದ್ದಾರೆ. ಅದೇ ಅಲ್ಲದೆ ಶೀಘ್ರವೇ ಗೃಹಲಕ್ಷ್ಮಿ ಹೆಸರಿನಲ್ಲಿ ಸಹಕಾರ ಸಂಘಗಳ ಸ್ಥಾಪನೆ ಆಗುತ್ತೆ, ಇದರ ಒಂದು ಸೌಲಭ್ಯವನ್ನ ಮಹಿಳೆಯರು ಪಡೆದುಕೊಳ್ಬೇಕು ಅನ್ನುವಂತ ಒಂದು ಮಾತನ್ನ Laxmi hebbalkar ಅವರು ಹೇಳಿದ್ರು. ಅಂದ್ರೆ ಮಹಿಳೆಯರಿಗೆ ಬ್ಯಾಂಕುಗಳಿಂದ ಸರಿಯಾದ ರೀತಿಯಲ್ಲಿ ಸಾಲ ಸೌಲಭ್ಯಗಳು ಸಿಗ್ತಿಲ್ಲ, ಇದರಿಂದಾಗಿ ಅವರಿಗೆ ಸ್ವಾವಲಂಬಿಯಾಗಿ ಜೀವನವನ್ನ ಕಟ್ಕೊಳ್ಬೇಕು ಅನ್ನುವಂತ ಒಂದು ಉದ್ದೇಶದಿಂದಾಗಿ ಯಾವುದೇ ರೀತಿಯಾದಂತಹ ಕಷ್ಟದ ಜೀವನ ಆಗ್ಬಾರ್ದು ಎನ್ನುವಂತ ಒಂದು ಉದ್ದೇಶವನ್ನ ಗಮನದಲ್ಲಿಟ್ಕೊಂಡು ರಾಜ್ಯ ಸರ್ಕಾರವು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಹೆಸರಿನಲ್ಲಿ ಸಹಕಾರ ಸಂಘ ಆರಂಭಿಸಲು ಚಿಂತನೆಯನ್ನ ನಡೆಸಿದೆ ಎನ್ನುವಂತ ಒಂದು ಮಾತನ್ನ Laxmi hebbalkar ಅವರು ಹೇಳಿದ್ರು. ಈ ಮೂಲಕ ಮಹಿಳೆಯರಿಗೆ ಸಾಲ ಸೌಲಭ್ಯವನ್ನ ನೀಡಿ ಅವರನ್ನ ಸ್ವಾವಲಂಬಿಗಳಾಗಿ ಮಾಡಬೇಕು ಎನ್ನುವುದು ಸಹ ಸರ್ಕಾರದ ಮುಖ್ಯ ಉದ್ದೇಶ ಆಗಿದೆ ಎನ್ನುವಂತ ಒಂದು ಮಾತನ್ನ Laxmi hebbalkar ಅವರು ಹೇಳಿದ್ರು. ಇದೀಗ ಇದಕ್ಕೆ ಸಂಬಂಧಿಸಿದಂತೆ ಇನ್ನಿಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಒಂದು ಕಡೆ ಸಹಕಾರ ಸಂಘಗಳ ಸ್ಥಾಪನೆ ವಿಚಾರವಾಗಿಯೂ ಸಹ ಈಗಾಗಲೇ Laxmi hebbalkar ಇರ್ಬೋದು, ಅದಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಮಾಹಿತಿಯನ್ನ ನೀಡಿದ್ದಾರೆ. ಇದೀಗ gruhalakshmi ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರ ಮತ್ತೊಂದು ಗುಡ್ ನ್ಯೂಸ್ ಅನ್ನ ನೀಡುವ ಒಂದು ಚಿಂತನೆಯನ್ನ ಮಾಡಿದೆ. ಅಂದ್ರೆ gruhalakshmi ಫಲಾನುಭವಿಗಳಿಗೆ ಆರ್ಥಿಕವಾಗಿ ನೆರವನ್ನ ನೀಡಬೇಕು, ಮಹಿಳೆಯರನ್ನ ಸಬಲೀಕರಣಕ್ಕೆ ಸರ್ಕಾರ ಒಂದು ದಿಟ್ಟ ನಿರ್ಧಾರವನ್ನ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಒಂದು ಚಿಂತನೆಯನ್ನ ನಡೆಸಿರುವಂತದ್ದು. ಅಂದ್ರೆ ಮಹಿಳೆಯರಿಗಾಗಿ gruhalakshmi ವಿವಿಧೋದ್ದೇಶ ಸಂಘಗಳನ್ನ ಪ್ರಾರಂಭ ಮಾಡಬೇಕು ಎನ್ನುವಂತ ಒಂದು ಚಿಂತನೆಗೆ ಸರ್ಕಾರ ಮುಂದಾಗಿರುವಂತದ್ದು. ಈ ಒಂದು ಸಂಘ ಯಾವಾಗ ಪ್ರಾರಂಭ ಆಗುತ್ತೆ ಅಂದ್ರೆ ನವೆಂಬರ್ 19ರಂದು ಇಲಾಖೆಯಿಂದಲೇ ಬ್ಯಾಂಕ್ಗೆ ಚಾಲನೆ ಸಿಗಲಿದೆ ಎನ್ನುವಂತ ಒಂದು ಮಾಹಿತಿಯು ಸಹ ಈಗಾಗಲೇ ಲಭ್ಯವಾಗಿರುವಂತದ್ದು. ಅಂದ್ರೆ ಪ್ರಮುಖ ಉದ್ದೇಶ ಅಂದ್ರೆ ಮಹಿಳೆಯರ ಸಬಲೀಕರಣಕ್ಕೆ ಸರ್ಕಾರ ಈ ಒಂದು ದಿಟ್ಟ ನಿರ್ಧಾರಕ್ಕೆ ಮುಂದಾಗಿರುವಂತದ್ದು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ಸಹ ಈ ಬಗ್ಗೆ ಸಾಕಷ್ಟು ಚಿಂತನೆಯನ್ನ ನಡೆಸಿದೆ. ಹೀಗಾಗಿ ಮಹಿಳೆಯರಿಗಾಗಿ gruhalakshmi ವಿವಿಧೋದ್ದೇಶ ಸಂಘಗಳನ್ನ ಪ್ರಾರಂಭ ಮಾಡಬೇಕು ಎನ್ನುವಂತ ಒಂದು ಚಿಂತನೆಯನ್ನ ಈಗಾಗಲೇ ಸರ್ಕಾರ ನಡೆಸಿದೆ. ಅದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಸಾಕಷ್ಟು ತಯಾರಿಯೂ ಸಹ ಆಗ್ತಾ ಇದೆ. ಹಾಗಾದ್ರೆ ಏನಿದು gruhalakshmi ವಿವಿಧೋದ್ದೇಶ ಸಂಘದ ಒಂದು ಉದ್ದೇಶ ಏನು, ಇದನ್ನ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಯಾವ ರೀತಿಯಾಗಿ ಇದರ ಸೌಲಭ್ಯವನ್ನ ಪಡೆದುಕೊಳ್ಬಹುದು ಹಾಗೂ ಎಷ್ಟು ಲಕ್ಷದವರೆಗೆ ಸಾಲ ಸೌಲಭ್ಯವನ್ನು ಮಹಿಳಾ ಫಲಾನುಭವಿಗಳು ಪಡೆದುಕೊಳ್ಬಹುದು ಎನ್ನುವುದನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈಗಾಗಲೇ ಈ ಬಗ್ಗೆ ಸಾಕಷ್ಟು ಚರ್ಚೆಗಳು, ಚಿಂತನೆಗಳು ಸಹ ಸರ್ಕಾರದ ಮಟ್ಟದಲ್ಲಿ ನಡೀತಾ ಇದೆ. ನವೆಂಬರ್ 19ಕ್ಕೆ ಈ ಒಂದು ಬ್ಯಾಂಕ್ಗೆ ಚಾಲನೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ Laxmi hebbalkar, ಅದಲ್ಲದೆ ಉಪಮುಖ್ಯಮಂತ್ರಿಯಾದಂತಹ DK Shivakumar ಅವರು ಚಾಲನೆಯನ್ನ ನೀಡಲಿದ್ದಾರೆ. ಈ ಒಂದು ಯೋಜನೆಯ ಪ್ರಮುಖ ಉದ್ದೇಶ ಏನು ಅಂದ್ರೆ ಮಹಿಳೆಯರು ಸಹ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು. ಈಗಾಗಲೇ ಸಾಕಷ್ಟು ಬ್ಯಾಂಕ್ಗಳಲ್ಲಿ ಮಹಿಳೆಯರಿಗೆ ಸೂಕ್ತ ರೀತಿಯಲ್ಲಿ ಸಾಲ ಸೌಲಭ್ಯಗಳು ಸಿಗ್ತಾ ಇಲ್ಲ. ಆ ಒಂದು ಉದ್ದೇಶದಿಂದಾಗಿ ಈ ಒಂದು ಯೋಜನೆ ಮೂಲಕ, ಈ ಒಂದು ವಿವಿಧೋದ್ದೇಶ ಸಂಘದ ಮೂಲಕ ಮಹಿಳೆಯರಿಗೆ ಸುಲಭವಾಗಿ ಸಾಲ ಸೌಲಭ್ಯಗಳು ಸಿಗಬೇಕು ಎನ್ನುವಂತ ಒಂದು ಉದ್ದೇಶಕ್ಕೆ ರಾಜ್ಯ ಸರ್ಕಾರ ಈ ಒಂದು ಚಿಂತನೆಗೆ ಮುಂದಾಗಿರುವಂತದ್ದು. ನವೆಂಬರ್ 19ರಂದು ಇದಕ್ಕೆ ಚಾಲನೆಯನ್ನು ಅಧಿಕೃತವಾಗಿ ಚಾಲನೆ ಸಿಗಲಿದೆ. ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಯಾವ ರೀತಿಯಾಗಿ ಇದರ ಒಂದು ಉಪಯೋಗವನ್ನ ಪಡೆದುಕೊಳ್ಬೇಕು ಅನ್ನುವಂತಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಮಾಹಿತಿನ ಮುಂದಿನ ವಿಡಿಯೋದಲ್ಲೂ ಸಹ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. gruhalakshmi ಯೋಜನೆಯ ಫಲಾನುಭವಿಗಳು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಲು ಅವಕಾಶ ಇರುತ್ತೆ. ಅಂದ್ರೆ ಯಾರೆಲ್ಲ ಈಗಾಗಲೇ 2000 ರೂಪಾಯಿ ಹಣವನ್ನ gruhalakshmi ಯೋಜನೆಯಡಿ ಪ್ರತಿ ತಿಂಗಳು 2000 ರೂಪಾಯಿ ಹಣವನ್ನ ಪಡಿತಾ ಇದ್ದೀರಾ ಅಂತವರು ಮಾತ್ರ ಇದರ ಒಂದು ಅರ್ಜಿಯನ್ನ ಸಲ್ಲಿಸಬಹುದು, ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇದಕ್ಕೆ ನೋಂದಾಯಿಸಿದ gruhalakshmi ಫಲಾನುಭವಿಗಳು ಸಹ ಪ್ರತ್ಯೇಕವಾಗಿ ಒಂದು ಅಕೌಂಟ್ ಅನ್ನ ತೆರಲೇಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ಏನು ನಮ್ಮ ಅಕೌಂಟಿಗೆ 2000 ರೂಪಾಯಿ ಬರ್ತಾ ಇದೆ, ಅದೇ ಅಕೌಂಟ್ ಇದ್ರೆ ಸಾಕಾಗುತ್ತಾ ಅನ್ನುವಂತ ಒಂದು ಪ್ರಶ್ನೆಗಳು ಸಹ ಉದ್ಭವಿಸಬಹುದು. ಆದ್ರೆ ಅಲ್ಲ, ಇದಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕವಾದಂತಹ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ತೆರಿಬೇಕಾಗುತ್ತೆ. ಇನ್ನು ಅರ್ಜಿದಾರರು ಸಹ 25,000ದಿಂದ ಬರೋಬ್ಬರಿ 2 ಲಕ್ಷದವರೆಗೂ ಸಹ ಈ ಒಂದು ವಿವಿಧೋದ್ದೇಶ ಸಂಘದ ಮೂಲಕ 2 ಲಕ್ಷದವರೆಗೂ ಸಹ ಸಾಲ ಸೌಲಭ್ಯವನ್ನ ಮಹಿಳಾ ಫಲಾನುಭವಿಗಳು ಸುಲಭವಾಗಿ ಪಡೆದುಕೊಳ್ಬಹುದಾಗಿದೆ. ಈ ಒಂದು ಸಾಲ ಸೌಲಭ್ಯದಿಂದಾಗಿ ನೀವೇನಾದ್ರೂ ಬಿಸ್ನೆಸ್ ಸಹ ಮಾಡ್ಬೋದು ಅಥವಾ ಯಾವುದೇ ರೀತಿಯಾದಂತಹ ಒಂದು ಓನ್ ಬಿಸ್ನೆಸ್ ಮೂಲಕ ತಮ್ಮ ಒಂದು ಜೀವನವನ್ನ ಇನ್ನಷ್ಟು ಉತ್ತಮವಾಗಿ ಮಾಡ್ಕೊಳ್ಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಸರ್ಕಾರ ಈ ಒಂದು ಚಿಂತನೆಗೆ ಮುಂದಾಗಿರುವಂತದ್ದು. ಉದ್ದೇಶಿತ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಂಘದ ಏನು 2000 ರೂಪಾಯಿ ಹಣ ಹೂಡಿಕೆಯನ್ನ ಇದಕ್ಕೆ ಮೊದಲು ಮಾಡಬೇಕು. ಅಂದ್ರೆ ಮೊದಲದಾಗಿ ಈಗಾಗಲೇ ಹೇಳಿದಂತೆ ಇದಕ್ಕೆ ಸಪರೇಟ್ ಆದಂತಹ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ತೆರಿಬೇಕು. ಆ ಒಂದು ಬ್ಯಾಂಕ್ ಅಕೌಂಟ್ ತೆರೆದಾಗ ಅದಕ್ಕೆ ಮೊದಲನೇ ಬಾರಿಗೆ ಅಂದ್ರೆ 2000 ರೂಪಾಯಿ ಹಣವನ್ನ ಹೂಡಿಕೆ ಮಾಡಬೇಕು. ಪ್ರತಿ ತಿಂಗಳೇನ್ ಮಾಡೋ ಅವಶ್ಯಕತೆ ಇಲ್ಲ. 2000 ರೂಪಾಯಿ ಹಣವನ್ನ ಮೊದಲನೇ ಬಾರಿಗೆ ಹೂಡಿಕೆಯನ್ನ ಮಾಡಬೇಕು. ಹೂಡಿಕೆದಾರರ ಒಂದು ಪ್ರಕ್ರಿಯೆ ಬಳಿಕ ನೋಂದಣಿ ಪ್ರಕ್ರಿಯೆ ಆಗ್ಲಿದೆ. ಬಳಿಕ ಒಂದು ಡೆಪಾಸಿಟ್ ವ್ಯವಸ್ಥೆ ಸಹ ಆಗ್ಲಿದೆ. ಪ್ರಮುಖವಾಗಿ ಕೆನರಾ ಬ್ಯಾಂಕ್ ನಲ್ಲಿ ಅಕೌಂಟ್ ಓಪನ್ ಮಾಡ್ಕೋಬೇಕು. ಯಾಕಂದ್ರೆ ಸಾಕಷ್ಟು ಜನರಿಗೆ ಕೆನರಾ ಬ್ಯಾಂಕ್ ಅಲ್ಲೇ ಅಕೌಂಟ್ ಇರಲ್ಲ. ಏನೇ ಈಗಾಗಲೇ ಗೃಹಲಕ್ಷ್ಮಿ ಹಣ ನಿಮ್ಗೆ ಕೆನರಾ ಬ್ಯಾಂಕ್ ಇತ್ತು, ಮತ್ತೆ ಕೆನರಾ ಬ್ಯಾಂಕ್ ಇನ್ನೊಂದು ಅಕೌಂಟ್ ಅನ್ನ ಓಪನ್ ಮಾಡ್ಬೇಕಾ ಅನ್ನುವಂತ ಒಂದು ಪ್ರಶ್ನೆಯೂ ಸಹ ಉದ್ಭವಿಸಬಹುದು. ಹೌದು, ಈಗಾಗಲೇ ನಿಮ್ಗೆ ಕೆನರಾ ಬ್ಯಾಂಕಿಗೆ ಅಕೌಂಟ್ಗೆ ಹಣ ಬರ್ತಾ ಇದ್ರೆ ಮತ್ತೊಂದು ಸಹ ಕೆನರಾ ಬ್ಯಾಂಕ್ ನ ಅಕೌಂಟ್ ಅನ್ನ ತೆರಿಬೇಕಾದಂತಹ ಒಂದು ಮಾಹಿತಿ ಸಹ ಲಭ್ಯವಾಗಿದೆ. ಅದೇ ಅಲ್ಲದೆ ಈಗಾಗಲೇ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಸಹ ಈಗಾಗಲೇ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಈಗಾಗಲೇ ಬರೋಬ್ಬರಿ 20,000 ರಿಂದ 25,000 ಅರ್ಜಿ ಸಲ್ಲಿಕೆ ಸಹ ಆಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಸಹ ಮುಖ್ಯ ಕಚೇರಿಗಳಲ್ಲಿ ಸಹ ಪರಿಶೀಲನೆ ಸಹ ನಡೆಸ್ತಾ ಇದ್ದಾರೆ. ಆದ್ರೆ ಯಾವುದೇ ಮಹಿಳೆಯರು ಆತಂಕಕ್ಕೆ ಒಳಗಾಗೋದು ಬೇಡ. ಯಾಕಂದ್ರೆ ಅಯ್ಯೋ ಇನ್ನು ನವೆಂಬರ್ 19ಕ್ಕೆ ಅಧಿಕೃತವಾಗಿ ಚಾಲನೆ ಕೊಡಲಿದ್ದಾರೆ, ಆದ್ರೆ ನಾವ್ ಇನ್ನೂ ಯಾಕೆ ಅರ್ಜಿಯನ್ನ ಸಲ್ಲಿಸಿಲ್ಲ ಅನ್ನುವಂತ ಒಂದು ಆತಂಕ ನಿಮ್ಗೆ ಇದ್ದೇ ಇರುತ್ತೆ. ಯಾವುದೇ ರೀತಿಯಾಗಿ ಮಹಿಳಾ ಮಣಿಯರು ಆತಂಕಕ್ಕೆ ಒಳಗಾಗುವಂತ ಒಂದು ಪ್ರಶ್ನೆ ಇಲ್ಲಿ ಉದ್ಭವಿಸಲ್ಲ. ನವೆಂಬರ್ 19ಕ್ಕೆ ಅಧಿಕೃತವಾಗಿ ಚಾಲನೆ ಸಿಕ್ಕ ಬಳಿಕವೂ ಸಹ ನೀವು ಇದಕ್ಕೆ ಸಂಬಂಧಿಸಿದಂತೆ ಅರ್ಜಿಯನ್ನ ಸಲ್ಲಿಸಬಹುದು, ಬ್ಯಾಂಕ್ ಅಕೌಂಟ್ ನ ಓಪನ್ ಮಾಡಬಹುದು, ಬಳಿಕ ಸಾಲ ಸೌಲಭ್ಯಗಳನ್ನು ಸಹ ಪಡಿಬಹುದಾಗಿದೆ. ಪ್ರಾಥಮಿಕ ಹಂತದಲ್ಲಿ ಈಗಾಗಲೇ ಸಾಕಷ್ಟು ಚರ್ಚೆಗಳು ಸಹ ಆಗಿದೆ. ಮೊದಲೇದಾಗಿ ಇದಕ್ಕೆ ಸಂಬಂಧಿಸಿದಂತೆ ಅಂಗನವಾಡಿ ಆಶಾ ಕಾರ್ಯಕರ್ತರು ಇರ್ತಾರೆ, ಅಂಗನವಾಡಿ ವರ್ಕರ್ಸ್, ಅವರ ಮೂಲಕ ಈ ಒಂದು ಮಾಹಿತಿ ನೀವು ಪಡಿಬಹುದಾಗಿದೆ. ಯಾಕಂದ್ರೆ ಸುಲಭವಾಗಿ ಎಲ್ರಿಗೂ ಸಹ ಮಾಹಿತಿ ಸಿಗ್ಬೇಕು ಎನ್ನುವಂತ ಒಂದು ಕಾರಣಕ್ಕಾಗಿ ಅಂಗನವಾಡಿ ವರ್ಕರ್ಸ್ ಮೂಲಕ ನೀವು ಒಂದು ಮಾಹಿತಿಯನ್ನ ಸುಲಭವಾಗಿ ಪಡಿಬಹುದಾಗಿದೆ. ಅವರ ಮೂಲಕವೂ ಸಹ ನೀವು ಸಾಕಷ್ಟು ಡಾಟಾವನ್ನ ಸಂಗ್ರಹಿಸಬಹುದು. ಅಂದ್ರೆ ಮಹಿಳೆಯರನ್ನೇ ಕೇಂದ್ರೀಕೃತವಾಗಿ ಇಟ್ಕೊಂಡು ರಾಜ್ಯ ಸರ್ಕಾರ ಈ ಒಂದು ಯೋಜನೆಯನ್ನ, ಈ ಒಂದು ಉತ್ತಮ ಒಂದು ಕೆಲಸಕ್ಕೆ ಕೈ ಹಾಕಿದೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಮಹಿಳೆಯರಿಗೆ ತಮ್ಮ ಜೀವನವನ್ನ ಕಟ್ಕೊಳ್ಬೇಕು, ಜೊತೆಗೆ ಸರಿಯಾದ ರೀತಿಯಲ್ಲಿ ಎಲ್ಲಾ ಬ್ಯಾಂಕ್ಗಳಲ್ಲೂ ಸಾಲ ಸೌಲಭ್ಯ ಸಿಗ್ತಾ ಇಲ್ಲ. ಆ ಒಂದು ಕಾರಣಕ್ಕೆ ಅರ್ಜಿದಾರರು 25,000ದಿಂದ ಬರೋಬ್ಬರಿ 2 ಲಕ್ಷದವರೆಗೂ ಸಹ ಸುಲಭವಾಗಿ ಸಾಲ ಸೌಲಭ್ಯವನ್ನ ಪಡಿಬಹುದಾಗಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನವೆಂಬರ್ 19ರ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು ಈ ನವೆಂಬರ್ 19ಕ್ಕೆ ಚಾಲನೆಯನ್ನ ಕೊಡ್ತಾರೆ. ಚಾಲನೆ ಕೊಟ್ಟ ಬಳಿಕ ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.